ಸುವರ್ಣ ಜನನಿ ವಾಹಿನಿ ಇನ್ನು ಮುಂದೆ ದಿನಪತ್ರಿಕೆ ಜೊತೆಗೆ ವೆಬ್ ಹಾಗೂ ಯೂಟ್ಯೂಬ್ಗಳಲ್ಲೂ ಲಭ್ಯ. ಹೌದು ವೀಕ್ಷಕರೇ, ಸುವರ್ಣ ಜನನಿ ಎಂಬ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ಮೊದಲು ವಾರ ಪತ್ರಿಕೆಯಾಗಿ ಪ್ರಾರಂಭ ಮಾಡಿ ದಿನೇ ದಿನೇ ಜನರ ಮನಸ್ಸಿಗೆ ಹತ್ತಿರವಾಗುತ್ತಿದ್ದಂತೆಯೇ ಹಾಗೂ ಸುಮಾರು ಸುದ್ದಿಗಳನ್ನು ಬಿತ್ತರಿಸಿ ಜನರ ಹಾಗೂ ಸಹೋದ್ಯೋಗಿಗಳ ಸಲಹೆಯ ಮೇರೆಗೆ ನಾವು ಅದನ್ನ ದಿನಪತ್ರಿಕೆಯಾಗಿ ಪರಿವರ್ತನೆಯನ್ನ ಮಾಡಿಕೊಂಡೆವು. ನಮ್ಮ ಪತ್ರಿಕೆ ದಿನಪತ್ರಿಕೆಯಾಗಿ ಏಪ್ರಿಲ್ ತಿಂಗಳು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಡಿಕ್ಲರೇಷನ್ ಅನ್ನ ಪಡೆದುಕೊಂಡಿತು. ಇನ್ನು ಅಂದಿನಿಂದ ಪ್ರತಿದಿನ ಇಂದಿನವರೆಗೆ ಪತ್ರಿಕೆಯು ತನ್ನ ಕಾರ್ಯದಲ್ಲಿ ಎಲ್ಲಾ ವಿಷಯಗಳನ್ನು ಬಿಂಬಿಸುತ್ತಾ ಬಂದಿದೆ. ರಾಜಕೀಯ, ಪ್ರಚಲಿತ ಘಟನೆಗಳು, ಕ್ರೀಡೆ, ಸಾಂಸ್ಕೃತಿಕ ಹಾಗೂ ಇತರೆ ವಿಷಯಗಳಿಂದ ಜನರ ಮನ ಮುಟ್ಟಿದೆ. ಇನ್ನು ಇದರ ಮುಂದುವರಿದ ಭಾಗವಾಗಿ ನಾವು ನಮ್ಮ ದಿನಪತ್ರಿಕೆಯನ್ನ ಯೂಟ್ಯೂಬ್ ವಾಹಿನಿ ಹಾಗೂ ವೆಬ್ಸೈಟ್ ಮೂಲಕ ಈಗಿನ ಡಿಜಿಟಲ್ ತಂತ್ರಜ್ಞಾನಕ್ಕೆ ಅನುಗುಣವಾಗಿ ಇದನ್ನ ಇವತ್ತಿನಿಂದಲೇ ಪತ್ರಿಕೆ ಜೊತೆಗೆ ಪ್ರಾರಂಭ ಮಾಡುತ್ತಿದ್ದೇವೆ. ಹಾಗೂ ಇದರ ಸಂಪಾದಕರಾದಂತಹ ಡಾಕ್ಟರ್ ಪ್ರವೀಣ್ ಪಾಟೀಲ್ ಅವರು ಸುಮಾರು ವರ್ಷಗಳಿಂದ ಮಾಧ್ಯಮ ಕ್ಷೇತ್ರದಲ್ಲಿ ಅನುಭವವನ್ನ ಹೊಂದಿದ್ದು, ಇದನ್ನ ಜನರ ಮನೆ ಹಾಗೂ ಮನಕ್ಕೆ ಹಾಗೂ ನಿಮ್ಮ ಕೈಬೆರಳಿನ ತುದಿಯಲ್ಲಿ ಮುಟ್ಟುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದಕ್ಕೆ ನಿಮ್ಮ ಸಲಹೆ ಸಹಕಾರ ಹೀಗೆ ಇರಲಿ. ಹಾಗೂ ನಮ್ಮ ಸುವರ್ಣ ಜನನಿ ವಾಹಿನಿ W W W dot Suvarna Janani dot com ಅಲ್ಲಿ ಎಲ್ಲಾ ಸುದ್ದಿಗಳನ್ನು ತಾವು ವೀಕ್ಷಿಸಬಹುದು. ಹಾಗೂ ಅದೇ ರೀತಿ ಸುವರ್ಣ ಜನನಿ ಯೂಟ್ಯೂಬ್ನಲ್ಲಿ ಕೂಡ ತಾವು ಪ್ರತಿದಿನದ ಸುದ್ದಿ, ಅಂಕಣ, ಕ್ರೈಮ್ ಹಾಗೂ ಕ್ರೀಡೆ ಹಾಗೂ ಹಾಗೂ ಚುಟುಕುಗಳ ಮೂಲಕ ತಮ್ಮ ಮುಂದೆ ಬರುತ್ತಿದೆ. ಎಲ್ಲರೂ ಇದಕ್ಕೆ ಸಹಕಾರ ನೀಡಬೇಕು ಎಂದು ವಾಹಿನಿ ಮೂಲಕ ಪತ್ರಿಕೆ ಪರವಾಗಿ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ಸಂಪಾದಕರು ಡಾಕ್ಟರ್ ಪ್ರವೀಣ್ ಪಾಟೀಲ್. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಸುವರ್ಣ ಜನನಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.